Chikkamagaluru ಪ್ರತಿಷ್ಠಿತ ನರ್ಚರ್ ಶಾಲೆಯ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಕುವೆಂಪು ಕಲಾ ಮಂದಿರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಶಾಸಕರಾದ ಎಚ್ ಡಿ ತಮ್ಮಯ್ಯ ಹಾಗೂ ಪರಿಷತ್ ಶಾಸಕರಾದ ಸಿಟಿ ರವಿ ಸೇರಿದಂತೆ ಶಾಲೆಯ ಸಮಸ್ತ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಗಣ್ಯರು, ಮಕ್ಕಳಿಗೆ ಉತ್ತಮ ಶಿಕ್ಷಣದ ಜೊತೆಗೆ ಕಲೆ, ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಮಕ್ಕಳನ್ನ ತೊಡಗಿಸಿಕೊಳ್ಳುವುದರಲ್ಲಿ ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯು ಮುಂಚೂಣಿಯಲ್ಲಿದೆ ಅಂತ ಶ್ಲಾಘಿಸಿದ್ರು. ಇನ್ನು ವಿಶೇಷವಾಗಿ ಮಕ್ಕಳ ನೃತ್ಯವು ನೆರೆದವರ ಕಣ್ಣಿಗೆ ಹಬ್ಬವನ್ನುಂಟು ಮಾಡುವಂತಿತ್ತು.
ಈಗ ಏನು ಈ ಶಾಲೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಇವತ್ತು ಈ ಶಾಲೆಯಲ್ಲಿ ಓದುವ ಸಂದರ್ಭದಲ್ಲಿ ಅವ್ರಿಗೆ ಬಹಳ ಸಂತೋಷ ಆಗಿದೆ. ಈ ಪುಟ್ಟ ಮಕ್ಕಳಿಗೆ ಒಂದರಿಂದ ಹತ್ತನೇ ತರಗತಿ ಯಾಕೆ ಅಂತ ಹೇಳಿದ್ರೆ ಅವರು ಒಂದು ವರ್ಷ ಕಷ್ಟಪಟ್ಟು ಓದಿದ್ದಾರೆ. ಮತ್ತೆ ಕೆಲವು ಪಠ್ಯ ಬಿಟ್ಟು ಪಠ್ಯೇತರ ಚಟುವಟಿಕೆಗಳಲ್ಲೂ ಅವರು ಮುಂದೆ ಬಂದಿದ್ದಾರೆ. ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಅನಾವರಣ ಮಾಡುವಂತ ಸಮಯ ಈ ಒಂದು ವಾರ್ಷಿಕೋತ್ಸವ. ಹಾಗಾಗಿ ಅವರ ಅವರಲ್ಲಿರ್ತಕ್ಕಂಥ ಪ್ರತಿಭೆಯ ಅನಾವರಣವನ್ನ ನೀವೆಲ್ಲ ನೋಡಲು ಕಾಯ್ತಾ ಇದ್ದೀರಾ. ಈಗ ಮುಂಭಾಗದಲ್ಲಿ ನಾನು ನೋಡ್ತಾ ಇದ್ದೆ, ಮುನ್ನೂರ ಅರವತ್ತಕ್ಕೂ ಹೆಚ್ಚು ಮಕ್ಕಳಿದ್ದಾರೆ. ಮುನ್ನೂರ ಅರವತ್ತು ಅಂತ ಹೇಳಿದ್ರೆ ಮುನ್ನೂರ ಅರವತ್ತು ಇಂಟು ಎರಡು, ಆವರೇಜ್ ಎರಡು. ಒಂದು ಮಗುನ ತಂದೆ ತಾಯಿ ಇಲ್ಲದೆ ಅವರ ಅಜ್ಜ ಅಜ್ಜಿ ಇಲ್ಲ ಅವ್ರ ಚಿಕ್ಕಪ್ಪ, ಒಟ್ಟು ಒಂದು ಕುಟುಂಬದಿಂದ ಇಬ್ಬರಂತೂ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ನಿಮ್ಗೆಲ್ಲರೂ ನಿಮ್ ನಿಮ್ಮ ಮಕ್ಕಳು ಮುಂದೆ ಅವ್ರು ಒಳ್ಳೆ ಭವಿಷ್ಯದಲ್ಲಿ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ಮಕ್ಕಳ ಕನಸು ನನಸಾಗ್ಬೇಕು. ಆ ಮಕ್ಕಳ ಕನಸು ನನಸಾಗ್ಬೇಕು ಅಂತ ಹೇಳಿದ್ರೆ ಒಂದು ಇಲ್ಲಿರ್ತಕ್ಕಂಥ ಶಿಕ್ಷಕರು ಒಳ್ಳೆಯ ಶಿಕ್ಷಣವನ್ನ ಕೊಡಬೇಕು. ಬರೀ ಶಿಕ್ಷಣ ಕೊಟ್ರೆ ಸಾಕ ಅಂದ್ರೆ ಶಿಕ್ಷಣದ ಜೊತೆ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು. ಶಿಕ್ಷಣ ಮತ್ತು ಸಂಸ್ಕಾರ ಕೊಟ್ರೆ ಸಾಕ ಅಂತ ಹೇಳಿದ್ರೆ ಇಲ್ಲ, ಆ ಶಿಕ್ಷಣ ಸಂಸ್ಕಾರವನ್ನು ಅವ್ರು ಕೊಡೋದ್ರ ಜೊತೆ ನಮ್ಮ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪೋಷಕರು ಅವರವರ ಮನೆಯಲ್ಲಿ ಮಕ್ಕಳ ಮನಸ್ಸಲ್ಲಿರ್ತಕ್ಕಂಥದ್ದನ್ನ, ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಅರಿತು ಅವರಿಗೆ ಯಾವುದ್ರಲ್ಲಿ ಹೆಚ್ಚು ಆಸಕ್ತಿ ಇದೆ ಅನ್ನೋದನ್ನ ನಾವು ಗ್ರಹಿಸಿ ಅದಕ್ಕೆ ಹೆಚ್ಚು ಒತ್ತು ಕೊಟ್ಟಾಗ ಆ ಮಕ್ಕಳು ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರತರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಬೇರೆಯವರು ಆನಂದ ಪಡುವಂತೆ ಇದೆಯಲ್ಲ, ಅದು ಸಾರ್ಥಕತೆ. ಅಂತ ಒಂದು ಸಾರ್ಥಕತೆಯನ್ನ A P J Abdul Kalam ಅವರು ಮಾಡಿದ್ರು. ಇದನ್ನೇ ನಮ್ಮ ಪೂರ್ವಿಕರು ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚ ಅಂತ ಕರೆದ್ರು. ಆತ್ಮ ಮೋಕ್ಷದ ಕಡೆಗೆ ಹೋಗೋದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಜಗತ್ತಿನ ಹಿತವನ್ನ ಹಿತವನ್ನ ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡ್ಬೇಕು ಅಂತ ಹೇಳಿದ್ರು. ಆ ರೀತಿ ನರ್ಚರ್ ಶಾಲೆಯ ಮಕ್ಕಳು ಜ್ಞಾನಾರ್ಜನೆಯ ಮೂಲಕ ಸಮಾಜಮುಖಿ ಚಿಂತನೆಗಳನ್ನ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಸಮಾಜದ ಸಂತೋಷದ ಸಂತೋಷವನ್ನ ವೃದ್ಧಿ ಮಾಡಿ ತಾವು ಆನಂದವನ್ನ ಪಡಲಿ. ಹಾಗೆ ಪಡುವಂತಾಗೋದೇ ಭಾರತದಲ್ಲಿ ವಿದ್ಯೆಗಿರುವಂತ ಒಂದು ನಿಜವಾದ ಸಾರ್ಥಕತೆ. ನಾವು ಇಂಜಿನಿಯರ್ ಆಗೋದು, ನಾವು ಡಾಕ್ಟರ್ ಆಗೋದು, ನಾವು ಲಾಯರ್ ಆಗೋದು, ನಾವು I A S I P S ಆಗೋದು, ನಾವು M P M L A ಆಗೋದು, ಅದು ದೊಡ್ಡ ಸಾರ್ಥಕತೆಯ ಸಂಗತಿ ಅಲ್ಲ. ಆ ಜಾಗಕ್ಕೆ ಹೋಗಿ ಜನ ಎಷ್ಟು ಸಂತೋಷ ಪಡುವಂತೆ ಮಾಡ್ತೀವಿ, ಜನರಿಗೆ ಎಷ್ಟು ಹಿತವಾಗುವಂತೆ ನಡ್ಕೊಳ್ತೀವಿ, ಅದು ದೊಡ್ಡ ಸಾರ್ಥಕತೆ. ಆ ರೀತಿಯ ಒಂದು ಸಾರ್ಥಕ ಶಿಕ್ಷಣ ನರ್ಚರ್ ಶಾಲೆಯ ಮೂಲಕ ಮಕ್ಕಳಿಗೆ ಸಿಗಲಿ ಅಂತ ಶುಭ ಹಾರೈಸಿ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
Every year, all the teachers wait for one day. Do you know which day is that? No, not holiday, it is Teachers' Day, because our students make extra efforts to make all the teachers feel special. So on that day, our students welcomed us by showering rose petals, and the students also prepared a very special badge Uh, with adjectives of the first letter of our names. Okay, so my name is Supriya, so I was called Stunning Supriya. I still have the badge with me, and whenever I look at the badge, all our teachers, we feel so positive and happy for having these students. And these badges were specially made by Kriti and her mom. Okay, and many other parents have supported and helped in celebrating Teachers' Day.
Suddi eighteen ಸದಾ ನಿಮ್ಮೊಂದಿಗೆ.